ಒಮ್ಮೆ ಧನ ಸಂಪತ್ತಿನ ಅಧಿಪತಿಯಾದ ಕುಬೇರನು ಒಂದು ದೊಡ್ಡ ಭೋಜನಕೂಟವನ್ನು ಆಯೋಜಿಸಿದ್ದ. ಈ ಔತಣಕೂಟಕ್ಕೆ ಎಲ್ಲ ದೇವ ಮತ್ತು ದೇವಿತೆಯರನ್ನು ಆಹ್ವಾನಿಸಲಾಗಿತ್ತು. ಗಣೇಶನು ಕೂಡ ಈ ಔತಣಕೂಟಕ್ಕೆ ಬಂದು ತನ್ನ ನೆಚ್ಚಿನ ಸಿಹಿ ತಿಂಡಿ ಮೋದಕಗಳನ್ನು ಮನಸಾರೆ ತಿಂದನು. ಆ ಮೋದಕಗಳಿಂದ ಗಣೇಶನ ಹೊಟ್ಟೆಯು ಸಂಪೂರ್ಣವಾಗಿ ತುಂಬಿ ಹೋಗಿತ್ತು. ತಡರಾತ್ರಿ ಹಬ್ಬ ಮುಗಿದ ನಂತರ ಗಣೇಶನು ತನ್ನ ವಾಹನವಾದ ಮೂಷಕನ ಮೇಲೆ ಕುಳಿತು ಕೈಲಾಸ ಪರ್ವತದ ಕಡೆಗೆ ಮರಳುತ್ತಿದ್ದನು. ಅಂದು ರಾತ್ರಿ ಆಕಾಶದಲ್ಲಿ ಚಂದ್ರನು ತನ್ನ ಪೂರ್ಣ ವೈಭವದಿಂದ ಹೊಳೆಯುತ್ತಿದ್ದನು ಮತ್ತು ತನ್ನ ತಂಪು ಬೆಳಕಿನಿಂದ ಇಡೀ ಭೂಮಿಯನ್ನು ಬೆಳಗುತ್ತಿದ್ದನು. ಚಂದ್ರನಿಗೆ ತನ್ನ ಸೌಂದರ್ಯದ ಬಗ್ಗೆ ಬಹಳ ಹೆಮ್ಮೆಯಿತ್ತು. ಗಣೇಶನು ತನ್ನ ಮೂಷಕನ ಮೇಲೆ ನಿಧಾನವಾಗಿ ಮುಂದೆ ಸಾಗುತ್ತಿದ್ದನು. ಅಷ್ಟರಲ್ಲಿ ದಾರಿಯಲ್ಲಿ ಒಂದು ಹಾವು ಕಾಣಿಸಿಕೊಂಡಿತು. ಅದು ಗಣೇಶನ ವಾಹನ ಮೂಷಕನನ್ನು ಹೆದರಿಸಿತು. ಇದರಿಂದ ಅದು ಸಮತೋಲನ ಕಳೆದುಕೊಂಡಿತು. ಇದರಿಂದ ಗಣೇಶನು ಕೆಳಗೆ ಬಿದ್ದನು. ಬಿದ್ದ ರಭಸಕ್ಕೆ ಗಣೇಶನ ಹೊಟ್ಟೆ ಬಿರಿಯಿತು ಮತ್ತು ಅದರೊಳಗಿದ್ದ ಎಲ್ಲ ಲಾಡು ಹಾಗೂ ಮೋದಕಗಳು ಹೊರಬಿದ್ದವು. ಆದರೂ ಇದರಿಂದ ಗಣೇಶನಿಗೆ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಗಣೇಶನು ಶಾಂತವಾಗಿ ಎಲ್ಲ ಮೋದಕಗಳನ್ನು ಮತ್ತೆ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಂಡನು ಮತ್ತು ಅದೇ ಹಾವನ್ನು ಪಟ್ಟಿಯಂತೆ ತನ್ನ ಹೊಟ್ಟೆಯ ಸುತ್ತಲೂ ಕಟ್ಟಿದನು. ಇದರಿಂದ ಅದು ಮತ್ತೆ ಬಿರಿಯಬಾರದು. ಆಕಾಶದಲ್ಲಿ ಕುಳಿತಿದ್ದ ಚಂದ್ರ ಈ ಎಲ್ಲವನ್ನೂ ನೋಡುತ್ತಿದ್ದನು. ಗಣೇಶನ ದೊಡ್ಡ ಹೊಟ್ಟೆ, ಆತ ಬಿದ್ದಿದ್ದು ಮತ್ತು ಹಾವನ್ನು ಹೊಟ್ಟೆಗೆ ಸುತ್ತಿಕೊಳ್ಳುವುದನ್ನು ನೋಡಿ ಚಂದ್ರನಿಗೆ ತನ್ನ ನಗುವನ್ನು ತಡೆಯಲಾಗಲಿಲ್ಲ. ತನ್ನ ಸೌಂದರ್ಯದ ಅಹಂಕಾರದಿಂದ ಮದವೇರಿದ ಚಂದ್ರನು ಗಣೇಶನನ್ನು ನೋಡಿ ಅಟ್ಟಹಾಸದಿಂದ ನಗಲು ಶುರು ಮಾಡಿದನು ಮತ್ತು ಅವನನ್ನು ಗೇಲಿ ಮಾಡಲು ಪ್ರಾರಂಭಿಸಿದನು. ಚಂದ್ರನ ಅಹಂಕಾರ ಮತ್ತು ಗೇಲಿಯನ್ನು ನೋಡಿ ಗಣೇಶನಿಗೆ ಕೋಪ ಬಂದಿತು. ಗಣೇಶನು ಚಂದ್ರನತ್ತ ನೋಡಿ, ಓ ಚಂದ್ರ, ನೀನು ನಿನ್ನ ಸೌಂದರ್ಯದ ಬಗ್ಗೆ ಅಷ್ಟೊಂದು ಹೆಮ್ಮೆ ಪಟ್ಟಿದ್ದೀಯೆಂದರೆ ಇತರರಿಗೆ ಗೌರವ ನೀಡುವುದನ್ನು ಮರೆತಿದ್ದೀಯೆ. ನಿನ್ನ ಸೌಂದರ್ಯವು ನಾಶವಾಗಲಿ ಮತ್ತು ನೀನು ಬೆಳಕಿಲ್ಲದವನಾಗಲಿ ಎಂದು ನಾನು ನಿನಗೆ ಶಾಪ ನೀಡುತ್ತೇನೆ. ಅಷ್ಟೇ ಅಲ್ಲ, ನಿನ್ನನ್ನು ನೋಡುವ ಯಾರಿಗೇ ಆಗಲಿ ಕಳ್ಳತನದ ಸುಳ್ಳು ಆರೋಪ ಹೊರಿಸಿ ಅವಮಾನ ಎದುರಿಸಬೇಕಾಗುತ್ತದೆ. ಗಣೇಶನು ಶಾಪ ನೀಡಿದ ಕೂಡಲೇ ಆಕಾಶದಲ್ಲಿ ಚಂದ್ರನು ಕಪ್ಪಾದನು. ಚಂದ್ರನ ಬೆಳಕು ಜಗತ್ತಿನಲ್ಲಿ ಇಲ್ಲವಾಯಿತು ಮತ್ತು ದಟ್ಟವಾದ ಕತ್ತಲು ಎಲ್ಲವನ್ನೂ ಆವರಿಸಿತು. ಈ ಕತ್ತಲೆಯಿಂದ ಎಲ್ಲ ದೇವತೆಗಳು ಮತ್ತು ಮನುಷ್ಯರು ವಿಚಲಿತರಾದರು. ಚಂದ್ರನು ತನ್ನ ತಪ್ಪಿಗೆ ಪಶ್ಚಾತ್ತಾಪಪಟ್ಟನು. ಚಂದ್ರನ ಎಲ್ಲ ಅಹಂಕಾರವು ಚೂರು ಚೂರಾಯಿತು. ಆಗ ಚಂದ್ರ ಮತ್ತು ಇತರ ಎಲ್ಲ ದೇವತೆಗಳು ಒಟ್ಟಾಗಿ ಗಣೇಶನ ಬಳಿ ಆಶ್ರಯ ಪಡೆದು ಶಾಪವನ್ನು ಹಿಂತೆಗೆದುಕೊಳ್ಳುವಂತೆ ಬೇಡಿಕೊಳ್ಳಲು ಎಲ್ಲರೂ ಆರಂಭಿಸಿದರು. ಎಲ್ಲರ ದುಃಖವನ್ನು ಕಂಡು ಕರುಣಾಮಯಿಯಾದ ಗಣೇಶನ ಹೃದಯ ಕರಗಿತು. ಗಣೇಶನು ಹೇಳಿದನು, ನಾನು ನನ್ನ ಶಾಪವನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ, ಆದರೆ ನಾನು ಅದರಲ್ಲಿ ಕೆಲವು ಮಾರ್ಪಾಡುಗಳನ್ನು ಖಂಡಿತವಾಗಿ ಮಾಡಬಲ್ಲೆ.
ಆಗ ಶಾಪವನ್ನು ಬದಲಾಯಿಸಿ, ಇನ್ನು ಮುಂದೆ ಚಂದ್ರನು ಹದಿನೈದು ದಿನಗಳ ಕಾಲ ಕ್ರಮೇಣವಾಗಿ ಕ್ಷೀಣಿಸಬೇಕು. ಇದನ್ನು ಕೃಷ್ಣ ಪಕ್ಷ ಎಂದು ಕರೆಯಲಾಗುವುದು. ನಂತರದ ಹದಿನೈದು ದಿನಗಳ ಕಾಲ ಚಂದ್ರನು ತನ್ನ ಬೆಳಕನ್ನು ಮತ್ತೆ ಪಡೆಯುತ್ತಾ ಹೋಗುವನು. ಅದನ್ನು ಶುಕ್ಲ ಪಕ್ಷ ಎಂದು ಕರೆಯಲಾಗುವುದು ಎಂದು ಹೇಳಿದನು. ಈ ಕಾರಣದಿಂದಾಗಿ ಚಂದ್ರನು ತಿಂಗಳಿಗೆ ಒಮ್ಮೆ ಮಾತ್ರ ಪೂರ್ಣಿಮೆಯಂದು ತನ್ನ ಪೂರ್ಣ ಸೌಂದರ್ಯವನ್ನು ಸಾಧಿಸಲು ಸಾಧ್ಯವಾಗುವುದು. ಶಾಪದ ಅತಿ ಹೆಚ್ಚಿನ ಪರಿಣಾಮವು ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯ ದಿನದಂದು ಇರುತ್ತದೆ. ಇದನ್ನು ಗಣೇಶ ಚತುರ್ಥಿ ಎಂದೂ ಕರೆಯಲಾಗುತ್ತದೆ. ಆ ದಿನ ಚಂದ್ರನನ್ನು ನೋಡುವ ಯಾರೇ ಆಗಲಿ ಸುಳ್ಳು ಆರೋಪವನ್ನು ಎದುರಿಸಬೇಕಾಗುತ್ತದೆ. ಆಗ ದೇವತೆಗಳು, ಓ ಪ್ರಭು, ಒಂದು ವೇಳೆ ಯಾರಾದರೂ ಆಕಸ್ಮಿಕವಾಗಿ ಆ ದಿನ ಚಂದ್ರನನ್ನು ನೋಡಿದರೆ ಅವರು ಈ ದೋಷದಿಂದ ಹೇಗೆ ಮುಕ್ತರಾಗಬಹುದು ಎಂದು ಕೇಳಿದರು. ಇದಕ್ಕೆ ಗಣೇಶನು ಒಂದು ಪರಿಹಾರವನ್ನು ಸೂಚಿಸಿದನು. ಒಂದು ವೇಳೆ ಯಾರಾದರೂ ಆಕಸ್ಮಿಕವಾಗಿ ಆ ದಿನ ಚಂದ್ರನನ್ನು ನೋಡಿದರೆ ಈ ದೋಷವನ್ನು ತಪ್ಪಿಸಲು ಅವರು ಸ್ಯಮಂತಕ ಮಣಿಯ ಕಥೆಯನ್ನು ಕೇಳಬೇಕು. ಹಾಗೆ ಮಾಡುವುದರಿಂದ ಅವರು ಕಳಂಕದಿಂದ ಮುಕ್ತರಾಗುತ್ತಾರೆ. ಇದೇ ಕಾರಣಕ್ಕಾಗಿ ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡುವುದು ನಿಷಿದ್ಧವೆಂದು ಪರಿಗಣಿಸಲಾಗಿದೆ. ಈ ಕಥೆಯು ನಮಗೆ ನಮ್ಮ ರೂಪ ಅಥವಾ ಗುಣಗಳ ಬಗ್ಗೆ ನಾವು ಎಂದಿಗೂ ಅಹಂಕಾರ ಪಡಬಾರದು ಮತ್ತು ನಾವು ಎಂದಿಗೂ ಯಾರ ದೈಹಿಕ ರೂಪವನ್ನು ನೋಡಿ ಗೇಲಿ ಮಾಡಬಾರದು ಎಂದು ಕಲಿಸುತ್ತದೆ.